ಹಲೋ ಫ್ರೆಂಡ್ಸ್, ನಮಸ್ಕಾರ. Shobha Motekar ಚಾನಲ್ಗೆ ಸ್ವಾಗತ. ಇವತ್ತು ನಾವು ಸೋರೆಕಾಯಿ ದೋಸೆ ಹೆಂಗೆ ಮಾಡ್ಬೇಕನ್ನೋದು ತೋರಿಸ್ಕೊಡ್ತೇನೆ ನೋಡಿರಿ. ಇಲ್ಲೊಂದು ನಾನು ದೊಡ್ಡದಿದ್ದಿದ್ದು ಸೋರೆಕಾಯಿ ಇತ್ತು, ಅರ್ಧ ತೊಗೊಂಡಿದ್ದೀನಿ. ಈ ಸೋರೆಕಾಯಿದ ಮೇಲೆ ಸಿಪ್ಪೆಯನ್ನು ತೆಗೆದು ತುರಿದುಕೊಳ್ಳೋಣ ನೋಡ್ರಿ. ಈಗ ಒಂದು ಅರ್ಧ ಸೋರೆಕಾಯಿ ಸಾಕ್ರಿ. ಸಣ್ಣದಿತ್ತಂದ್ರೆ ಒಂದು ತೋರಿ, ದೊಡ್ಡದಿತ್ತಂದ್ರೆ ಅರ್ಧ ತಗೋರಿ. ಇದ್ರದ್ದು ನಾವು ದೋಸೆ ಇವತ್ತು ಹೆಂಗೆ ಮಾಡ್ಬೇಕನ್ನೋದು ತೋರಿಸ್ಕೊಡ್ತೇನೆ ನೋಡಿರಿ. ನೋಡಿರಿ, ಇಷ್ಟ ಸೋರೆಕಾಯಿ ತುರಿದಿದ್ದು ಬಂತು ನೋಡ್ರಿ ಇದು. ಈಗ ಇದ್ರೊಳಗೆ ಈರುಳ್ಳಿ ಹಾಕೊಂಡು ನೋಡ್ರಿ. ಸಣ್ಣದಾಗಿ ಕಟ್ ಮಾಡಿದ್ದು ಒಂದು ದೊಡ್ಡ ಈರುಳ್ಳಿ ತೊಗೊಂಡೇನಿ ನೋಡ್ರಿ. ಈರುಳ್ಳಿ ಹಾಗೂ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಅದು ಸಣ್ಣದಾಗಿ ಕೊಯ್ದು ಹಾಕ್ತೇನೆ ನೋಡ್ರಿ. ಒಂದು ಸ್ವಲ್ಪ ಉಪ್ಪು ಹಾಕೊಂಡು ನೋಡ್ರಿ ಇದರಲ್ಲಿ. ಇದೆಲ್ಲ ಈಗ ನೀರು ಬಿಟ್ಕೋತೈತೆ ನೋಡ್ರಿ. ಇದು ನಾವೀಗ ಒಂದು ಕಡೆ ಸೈಡಿಗೆ ತೆಗೆದು ಇಡೋಣ್ರಿ. ಇದು ನೀರು ಬಿಟ್ಕೋತೈತ್ರಿ ಇದು. ಆಮೇಲೆ ನಾವಿದು ತೊಗೊಳ್ಳೋಣ ನೋಡ್ರಿ. ಈಗ ಒಂದು ಮಿಕ್ಸಿ ಜಾರಿಗೆ ನಾನು ಅಕ್ಕಿ ನೆನೆ ಇಟ್ಟಿದ್ದೆ ನೋಡ್ರಿ, ಒಂದು ಬೌಲ ಅಕ್ಕಿ ಹಾಕ್ತೀನಿ. ಅಕ್ಕಿ ಒಂದು ಮೂರರಿಂದ ನಾಲ್ಕು ಗಂಟೆ ನೆನೆಸಿದ್ರೆ ಸಾಕ್ರಿ. ಒಂದು ಬೌಲ್ ಅಕ್ಕಿ ತೊಗೊಂಡಿದ್ದೀನಿ. ಒಂದು ಬೌಲ್ ಅಕ್ಕಿ ತೊಗೊಂಡಿದ್ದೀನಿ. ಅದರಲ್ಲಿ ಒಂದು ಬೇಯಿಸಿದ ಆಲೂಗಡ್ಡೆ ನೋಡ್ರಿ. ದೊಡ್ಡದಿದ್ರೆ ಒಂದು ತೊಗೊಳ್ರಿ, ಸಣ್ಣದಿದ್ರೆ ಎರಡು ಆಲೂಗಡ್ಡೆ ತೊಗೊರಿ. ನಾನು ಒಂದು ಬೇಯಿಸಿದ ದೊಡ್ಡದ ಆಲೂಗಡ್ಡೆ ಇತ್ತು, ಒಂದು ತೊಗೊಂಡಿದ್ದೀನಿ. ಇದರಲ್ಲಿ ಒಂದು ಮೆಣಸುಕಾಳು ತೊಗೊಂಡೇನಿ ನೋಡ್ರಿ. ಹಾಗೂ ಇದರಲ್ಲಿ ಶುಂಠಿ ಹಾಕೊಂಡು ನೋಡ್ರಿ ಇಷ್ಟು. ಇದು ನಾವು ಗ್ರೈಂಡರ್ಗೆ ಹಾಕೊಂಡು ಬರೋಣ ನೋಡ್ರಿ. ಈಗ ನೋಡ್ರಿ, ಈಗ ಸಾಕಷ್ಟು ನೀರು ಬಿಟ್ಟೈತೆ ನೋಡ್ರಿ ಇದು. ಇದು ನಾವು ಕೈಲಿಂದ ಹಿಂಡಿ ತಕ್ಕೊಳ್ಳೋದು ನೋಡ್ರಿ. ಇದು ಇದೇ ನೀರನ್ನು ನಾವೇನು ತೆಗ್ದಿರ್ತೇವಲ್ರಿ, ಇದನ್ನು ನಾವು ಮಿಕ್ಸಿಗೆ ಹಾಕೊಳ್ಳೋದು ನೋಡ್ರಿ. ಅದು ನೋಡ್ರಿ ಎಷ್ಟು ನೀರು ಬರ್ತೈತೆ ಇದು. ಈ ನೀರು ವೇಸ್ಟ್ ಮಾಡುವಂಗಿಲ್ಲ ರೀ. ಇದ ನಾವೀಗ ಅದು ಅಕ್ಕಿ ಗ್ರೈಂಡ್ರಿಗೆ ಹಾಕ್ತೇವಲ್ರಿ, ಅದಕ್ಕೆ ಈ ನೀರು ಹಾಕೊಂಡ್ರಿ ಮತ್ತು ಕಮ್ಮಿ ಬಿದ್ದರೆ ರೀ ಮತ್ತೊಂದು ಸ್ವಲ್ಪ ನೋಡಿ ನೀರು ಹಾಕೊಳ್ಳೋದು ನೋಡ್ರಿ.
ನೋಡಿರಿ, ಇದೇ ನೀರನ್ನು ನಾವು ಮಿಕ್ಸಿಗೆ ಹಾಕೊಳ್ಳೋಣ ನೋಡಿರಿ. ಈಗ ನೋಡಿರಿ, ನಮ್ಮ ಬೆಟ್ರ್ ರೆಡಿ ಆಗೈತೆ ನೋಡಿರಿ. ಈಗ ಇಷ್ಟು ಸ್ಮೂತಾಗಿ ಆದ್ರೆ ಸಾಕು ನೋಡಿರಿ. ಈಗ ನೋಡಿರಿ, ಇದರಲ್ಲಿ ಒಗ್ಗರಣೆ ಹಾಕೊಂಡು ನೋಡ್ರಿ. ನಾವೀಗ ಒಗ್ಗರಣೆಗೆ ಏನೇನು ಅನ್ನೋದನ್ನ ಇಲ್ಲಿ ತೋರಿಸ್ಕೊಡ್ತೇನೆ ನೋಡಿರಿ. ಒಂದು ಪ್ಯಾನಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಗ್ಯಾಸ್ ಒಲೆ ಮೇಲೆ ಇಟ್ಟೇನೆ ನೋಡಿರಿ. ಎಣ್ಣೆ ಕಾದ ನಂತರ ಅದರಲ್ಲಿ ಹಿಂಗೆ ಹಾಕೊಂಡು ನೋಡ್ರಿ ಒಂದಿಟ್ಟು ನೋಡಿರಿ, ಒಂದು ಚುಟ್ಕೆ ಹಿಂಗೆ ಹಾಕೊಂಡ್ರೆ ಇದು ಕೆಂಪು ಮೆಣಸಿನ್ಕಾಯಿ ನೋಡಿರಿ, ಕೆಂಪು ಮೆಣಸಿನ್ಕಾಯಿ ಒಂದೆರಡು ಹಾಕೊಂಡ್ರೆ ಎಣ್ಣೆಯಲ್ಲಿ ಚೆನ್ನಾಗಿ ಅದು ಇದಾಗಿ ಬೆಂದು ಬರ್ಬೇಕು ನೋಡ್ರಿ. ಈಗ ಒಂದು ಸ್ವಲ್ಪ ಸಾಸಿವೆ ಕಾಳು ಜೀರಿಗೆ ಹಾಕೊಂಡು ನೋಡ್ರಿ. ಸಾಸಿವೆ ಕಾಳು ಜೀರಿಗೆ ಸಿಡಿದ ನಂತರ ಕರಿಬೇವಿನ ಎಲೆ ಹಾಕೊಂಡು ನೋಡ್ರಿ. ಇದೀಗ ನಮ್ಮ ಬೆಟ್ರಲ್ಲಿ ಹಾಕ್ಬೇಕು ನೋಡ್ರಿ. ಇದು ನೋಡ್ರಿ, ಇದು ಎಲ್ಲ ಇದು ನಮ್ಮ ಬೆಟ್ರಲ್ಲಿ ಹಾಕೊಂಡು ನೋಡ್ರಿ. ನೋಡ್ರಿ, ಈಗ ಇದರಲ್ಲಿ ನಾವು ನಾವು ತುರಿದಿಟ್ಟಿದ್ದು ಅಲ್ರಿ ಸೋರೆಕಾಯಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಅದೆಲ್ಲ ಇದರಲ್ಲಿ ಹಾಕೊಂಡು ನೋಡ್ರಿ. ಸ್ವಲ್ಪ ಬಿಚ್ಚಿ ಬಿಚ್ಚಿ ಹಾಕೊಂಡ್ರಿ ನಾವು. ತುಂಬ ಟೇಸ್ಟಿಯಾಗಿ ಆಗ್ತೈತೆ ನೋಡ್ರಿ. ಇದರಲ್ಲಿ ನಾವು ಕೊತ್ತಂಬರಿ ಹಾಕೊಂಡು ನೋಡ್ರಿ. ಕೊತ್ತಂಬರಿ ಸ್ವಲ್ಪ ಜಾಸ್ತಿನೇ ಹಾಕ್ರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ನೋಡ್ರಿ. ಉಪ್ಪು ಹಾಕೊಂಡು ನೋಡ್ರಿ. ನೋಡ್ರಿ, ಎಲ್ಲ ಚೆನ್ನಾಗಿ ಕಲ್ಸ್ಕೊಳ್ಳೋರಿ ಇದು. ನೋಡ್ರಿ, ಅದು ಸೋರೆಕಾಯ್ದು ಗಂಟಿರಲ್ದಂಗೆ ನಾವು ಚೆನ್ನಾಗಿ ಕಲ್ಸ್ಕೊಬೇಕು ನೋಡ್ರಿ. ಈಗ ಇದರಲ್ಲಿ ಒಂದು ಸ್ವಲ್ಪ ಮೊಸರು ಹಾಕೊಂಡು ನೋಡ್ರಿ. ನಾವು ಸ್ವಲ್ಪ ಮೊಸರು ಹಾಕೊಂಡು ಸ್ವಲ್ಪ ಮೊಸರು ಹಾಕೋಣ ನೋಡಿರಿ. ನಮ್ಮ ಬೆಟ್ರ್ ರೆಡಿ ಆಯ್ತು ನೋಡಿರಿ. ಇಷ್ಟೇ ಹದ ಇರ್ಬೇಕು ನೋಡಿರಿ. ಭಾಳ ತೆಳು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಭಾಳ ಗಟ್ಟಿನೂ ಇರಬಾರ್ದು ರೀ. ಈ ಹದ ಕರೆಕ್ಟ್ ಐತೆ ನೋಡ್ರಿ ಇದು. ನೋಡ್ರಿ, ಈಗ ಮಾಡಬೇಕಾದ್ರೆ ಇದ್ರೊಳಗೆ ನಾವೀಗ ಏನೋ ಆದರೂ ಹಾಕ್ರಿ, ಅಥವಾ ಅಡುಗೆ ಸೋಡಾ ಆದರೂ ಹಾಕ್ರಿ, ಅಥವಾ ಬೇಕಿಂಗ್ ಪೌಡ್ರ್ ಆದರೂ ಹಾಕ್ರಿ. ಸ್ವಲ್ಪ ಹುದುಗಿ ಬರಲಿಕ್ಕೆ ಒಂದು ಸ್ವಲ್ಪ ನೋಡಿರಿ, ಹುದುಗಿ ಬರಲಿಕ್ಕೆ ಹಾಗೆ ಗರಿ ಗರಿಯಾಗಿ ಆಗ್ತೈತೆ ನೋಡಿರಿ. ಒಂದು ಸ್ವಲ್ಪ ನಾವು ಮಾಡುವಾಗ ಇದರಲ್ಲಿ ಸ್ವಲ್ಪ ಏನೋ ಹಾಕೊಂಡು ನೋಡಿರಿ. ಅದ್ರ ಜೊತೆ ನೋಡಿರಿ ನಾವೀಗ ಮೊಸರು ಚಟ್ನಿ ರೆಡಿ ಮಾಡೋದು ನೋಡಿರಿ. ಮೊಸರು ಚಟ್ನಿಗೆ ಒಗ್ಗರಣೆ ಕೊಡ್ಬೇಕು ನೋಡಿರಿ. ಒಂದು ಪ್ಯಾನಲ್ಲಿ ನಾನು ಎಣ್ಣೆ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆಯಲ್ಲಿ ಸ್ವಲ್ಪ ಸಾಸಿವೆ ಕಾಳು ಜೀರಿಗೆ ಹಾಕ್ತೀನಿ ನೋಡಿರಿ. ಇದು ಸಿಡಿದ ನಂತರ ಒಂದು ಸ್ವಲ್ಪ ಕಡಲೆಬೇಳೆ ಹಾಕ್ತಾ ಇದ್ದೀನಿ ನೋಡಿರಿ. ಇದರಲ್ಲಿ ಕಡಲೆಬೇಳೆ ಹಾಕ್ತಾ ಇದ್ದೀನಿ ನೋಡಿರಿ. ನೀವು ಬೇಕಂದ್ರೆ ಉದ್ದಿನಬೇಳೆ ಹಾಕ್ಕೊಡ್ರಿ, ನಡೀತೈತ್ರಿ. ಕಡಲೆಬೇಳೆ ಉದ್ದಿನಬೇಳೆ ಯಾವುದಾದ್ರೂ ಒಂದು ಹಾಕ್ಕೊಡ್ರಿ. ಆಮೇಲೆ ಕರಿಬೇವು ನೋಡಿರಿ. ಆಮೇಲೆ ಒಂದು ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಹಾಗೂ ಇದರಲ್ಲಿ ಒಂದು ಸ್ವಲ್ಪ ಹಿಂಗೆ ಹಾಕ್ತಾ ಇದ್ದೀನಿ ನೋಡಿರಿ. ಇದೆಲ್ಲ ನೋಡ್ರಿ ನಾವು ಮೊಸರಲ್ಲಿ ಹಾಕೊಂಡು ನೋಡ್ರಿ. ಈಗ ಇದು ಮೊಸರಲ್ಲಿ ಹಾಕೊಂಡು ನೋಡ್ರಿ ಇದು ಒಗ್ಗರಣೆ. ನೋಡ್ರಿ ನಮ್ಮ ಮಸಾಲೆ ಮೊಸರು ರೆಡಿ ಆಯ್ತು ನೋಡ್ರಿ, ಒಗ್ಗರಣೆ ಮೊಸರು. ಇದರಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ರೆ ಇದು ಆ ದೋಸೆ ಜೊತೆ ತುಂಬ ಚೆನ್ನಾಗಿ ಕಾಂಬಿನೇಷನ್ ಆಗ್ತೈತೆ ನೋಡ್ರಿ. ನೋಡ್ರಿ.
ಮಸಾಲ ದಹಿ ರೆಡಿ ಆಗೈತ್ರಿ ಈಗ. ಇನ್ನು ನಮ್ಮದು ಬೆಟ್ರು ಒಂದು ಹತ್ತು ನಿಮಿಷ ಆಯ್ತು ನೋಡ್ರಿ ಈಗ. ಈಗ ಇದರಲ್ಲಿ ನಾವು ಏನೋ ಹಾಕೊಂಡು ನೋಡ್ರಿ. ಏನೋ ಹಾಕೊಂಡ್ರಿ ಒಂದು ಸ್ವಲ್ಪ ಸ್ವಲ್ಪ ಅದರಲ್ಲಿ ನೀರು ಹಾಕೊಂಡು ನೋಡ್ರಿ ಆ್ಯಕ್ಟಿವ್ ಆಗಾಕ. ಹ್ಞೂ ಇದೀಗ ಜಾಸ್ತಿ ನಾವು ತಿರುಗಬಾರ್ದ್ರಿ, ಅಷ್ಟೇ ಸ್ವಲ್ಪ ಮೇಲೆ ಕೆಳಗೆ ಮಾಡೋಣ ನೋಡಿರಿ. ನಾವು ಪ್ಯಾನಲ್ಲಿ ಹಾಕೊಂಡು ನೋಡ್ರಿ ಈಗ ದೋಸೆ ಪ್ಯಾನಲ್ಲಿ ಹಾಕೊಂಡು ಈಗ ತಮಿ ಕಾದೈತೆ ನೋಡ್ರಿ ನಮ್ದು. ಈಗ ಸ್ವಲ್ಪ ಇದಕ್ಕೆ ಎಣ್ಣೆ ಹಚ್ಚೋಣ್ರಿ. ಒಂದು ಸ್ವಲ್ಪ ಎಣ್ಣೆ, ಜಾಸ್ತಿ ಏನು ಬೇಕಾಗಿಲ್ಲ ರೀ. ನೋಡ್ರಿ, ಒಂದು ಚಮಚೆ ನಾವು ಬೆಟ್ರ್ ತೊಗೊಂಡು ನಡು ಹಾಕೊಂಡ್ರಿ. ಜಾಸ್ತಿ ಅಗಲ್ ಮಾಡೋದೇನು ಬ್ಯಾಡ್ರಿ, ಜಾಸ್ತಿ ನಾವು ಅಗಲ್ ಮಾಡೋದು ಬ್ಯಾಡ್ರಿ. ತಾನೇ ಎಷ್ಟು ಆಗ್ತೈತೆ ಅಷ್ಟು ಆಗ್ತೈತ್ರಿ ಅದು. ತಾನೇ ನಡು ಎಲ್ಲ ಗುಳ್ಳೆ ಗುಳ್ಳೆ ಹೇಳ್ತಾವೆ ನೋಡ್ರಿ. ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡು ನೋಡ್ರಿ ಅದಕ್ಕೆ. ಸ್ವಲ್ಪ ಎಣ್ಣೆ ಒಂದೆರಡು ಹನಿ ಹಾಕೊಂಡ್ರಿ ಮೇಲೆ. ನೋಡ್ರಿ ಎಷ್ಟು ಚೆನ್ನಾಗಿ ಬಂದೈತೆ ನೋಡ್ರಿ ನಮ್ಮದು ದೋಸೆ. ನೋಡ್ರಿ ಎಷ್ಟು ಚೆನ್ನಾಗಿ ಬಂದೈತ್ರಿ ದೋಸೆ. ಸ್ವಲ್ಪ ಬೆಂದ ಬೇಕಾದ್ರೆ ನಾವು ಒಂದು ಸ್ವಲ್ಪ ವೇಟ್ ಮಾಡ್ಬೇಕ್ರಿ, ಯಾಕಂದ್ರೆ ಸೋರೆಕಾಯಿ ಇರ್ತೈತೆ ರೀ, ಅಕ್ಕಿ ಹಾಕಿರ್ತೇವೆ ರೀ. ನೀವು ಸೋರೆಕಾಯಿದಲ್ಲಿ ಮತ್ತೆ ಬೇಕಂದ್ರೆ ನೀವು ಕ್ಯಾರೆಟ್ ಹಾಕೋರಿ, ಮತ್ತು ಏನಾದರೂ ಬೇಕಂದ್ರೆ ತರಕಾರಿ ಹಾಕ್ಕೊಡ್ರಿ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ ನೋಡ್ರಿ ಇದು. ನೋಡ್ರಿ ಭಾಳ ಸ್ಮೂತಾಗಿ ಬಂದೈತೆ ನೋಡ್ರಿ. ಒಂದು ಎರಡು ಮೂರು ಸತಿ ನಾವು ಈ ಥರ ಮೇಲೆ ಕೆಳಗೆ ಹೊಳ್ಳಿ ಹಾಕಿ ಬೇಯಿಸ್ಕೋಬೇಕು ನೋಡ್ರಿ. ತಿರುವಿ ಚೆನ್ನಾಗಿ ಬೇ ಬಂದು ಬರ್ತೈತಿ.
ನೋಡ್ರಿ, ಎಷ್ಟು ಚೆನ್ನಾಗಿ ಬಂದೈತೆ ನೋಡ್ರಿ. ಈಗ ಇನ್ನೊಂದು ಹಾಕ್ತೇನೆ ನೋಡ್ರಿ. ಸ್ವಲ್ಪ ಕಾದೊಲೆಗೆ ಎಣ್ಣೆ ಹಚ್ಚಿ ಜಾಸ್ತಿ ನಾವು ಅಗಲ್ ಮಾಡೋದೇನು ಬ್ಯಾಡ್ರಿ. ಆಲೂಗಡ್ಡೆ ಇರ್ತೈತಲ್ರಿ, ನಾವು ಹೊಳ್ಳಿ ಹಾಕಬೇಕಾದ್ರೆ ಒಂದು ಸ್ವಲ್ಪ ನಿಧಾನವಾಗಿ ಹಾಕ್ಬೇಕು ನೋಡ್ರಿ. ಇದು ಎರಡನೇದು ನೋಡ್ರಿ. ನೋಡ್ರಿ, ತುಂಬ ಚೆನ್ನಾಗಿ ಬೆಂದು ಬಂದೈತೆ ನೋಡ್ರಿ. ಇದೇ ರೀತಿ ನಾವೆಲ್ಲ ದೋಸೆಗಳನ್ನ ಮಾಡ್ಕೊಳ್ಳೋಣ ನೋಡ್ರಿ. ನೋಡ್ರಿ, ನಮ್ಮ ದೋಸೆ ರೆಡಿ ಅದು ನೋಡ್ರಿ. ಎಷ್ಟು ಮೆತ್ತಗಾಗ್ಯಾವ ನೋಡ್ರಿ. ಇಷ್ಟು ದಪ್ಪನ ಆಗ್ಬೇಕ್ರಿ, ಭಾಳ ತಿಳುನು ಮಾಡಬೇಡ್ರಿ ಈ ದೋಸೆ. ಹಾಗೂ ಇದರಲ್ಲಿ ನೋಡ್ರಿ ಮಸಾಲೆ ಮೊಸರು ನೋಡ್ರಿ, ಇದು ಒಗ್ಗರಣೆ ಹಾಕಿದ್ದು ಮೊಸರು ನೋಡ್ರಿ. ಫ್ರೆಂಡ್ಸ್, ಈ ನನ್ನ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು ಫ್ರೆಂಡ್.